ತುಂಬ ನಿರೀಕ್ಷೆ ಇದ್ದಂಥ ಸಿನಿಮಾ. ಯಾಕೆಂದರೆ ಹೊಡಿಬಡಿ ಸಿನಿಮಾಗಳ ಮಧ್ಯೆ ಈ ಥರದೊಂದು ಕಂಟೆಂಟ್ನ ನೋಡೋಕ್ಕೆ ಜನ ಕಾಯ್ತಾ ಇದ್ರು. ಅದು ಆಲ್ರೆಡಿ ಸಿನಿಮಾ ಟ್ರೇಲರ್ ಮತ್ತು ಸಾಂಗ್ ಸಂದರ್ಭದಲ್ಲೇ ಎಲ್ಲ ಬಂದಿತ್ತು ಅದು ರಿವ್ಯೂಸು. ಸೊ ಈಗ ಸಿನಿಮಾ ರಿಲೀಸ್ ಆಗಿದೆ, ಎಷ್ಟು ಖುಷಿ ಇದೆ ಜನಗಳಿಂದ ಬರ್ತಿರೋ ರೆಸ್ಪಾನ್ಸ್?
ಸರ್, ಈಗ ನೋಡಿ ಇಲ್ಲಿ ಹೌಸ್ಫುಲ್ ಆಗಿದೆ. ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ thirty percent forty percent fill ಆಗಿದೆ. ನಮ್ಮ ಹೊಸಬ್ರಿಗೆ ಏನಂದರೆ ಸಿನಿಮಾ ಹೆಂಗಿದೆ ಏನು ಅಂತೆಲ್ಲ ಜನ ಕೇಳಿಕೊಂಡು ನಾಳೆ ನಾಳಿದ್ದು ಫುಲ್ಲು ಹೌಸ್ಫುಲ್ಲು ಆಗೋ ಎಲ್ಲ ಲಕ್ಷಣಗಳು ನಮ್ಮ ಸಿನಿಮಾಗೆ ಕಾಣ್ತಾಯಿದೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಜನಕ್ಕೆ.
ಸರ್, ಪ್ರೇಮಿಗಳ ದಿನಕ್ಕೆ ನಿಮ್ಮ ಕಡೆಯಿಂದ ಅದೊಂದು ದೊಡ್ಡ ಕೊಡುಗೆ. ಆ್ಯಕ್ಚುಲಾಗಿ ಆ್ಯಕ್ಚುಲಿ ಸಿನಿಮಾದ ಕಂಟೆಂಟ್ ನೋಡಿದಾಗ ಅನ್ಸುತ್ತೆ, ಕಾಡುತ್ತೆ ಪ್ರೀತಿ ಅಂದ್ರೇನು, ನಮ್ಮ ಸಂಬಂಧ ಅಂದ್ರೇನು ಅನ್ನೋದು ವಿಚಾರ.
ಹೌದು ಸರ್, ಈಗ ಇದರಲ್ಲಿ ಪ್ರೀತಿ ಇದೆ ಮತ್ತು ಸಂಬಂಧಗಳಿಗೆ ಬೆಲೆ ಇದೆ. ಇದರಲ್ಲಿ ತಂದೆ ಮಗ ಪ್ರೀತಿ ಇದೆ, ತಾಯಿ ಮಗ ಪ್ರೀತಿ ಇದೆ, ಸ್ನೇಹಿತರು ಸ್ನೇಹಿತರು ಯಾ ಹೇಗಿರಬೇಕು ಅನ್ನೋದೊಂದು ಪ್ರೀತಿ ಇದೆ.
ಹೌದು.
ಎಲ್ಲ ಕೂತ್ಕೊಂಡು ನೋಡ್ಕೋ ನೋಡುವಂಥ ಸಿನಿಮಾ ಇದು ನಮ್ಮ ಸಿನಿಮಾ. ಹಂಗಾಗಿ ನನಗೂ ಎಲ್ಲೋ ಒಂದು ಕಡೆ ಈ ಸಿನಿಮಾ ಮಾಡೋದಕ್ಕೆ ತುಂಬ ಖುಷಿಯಾಗಿದೆ ಸರ್.
ಗೌಡ್ರೆ, ಒಂದಷ್ಟು ಹೊಸ ಆಲೋಚನೆಗಳಿದೆ, ಮುಂದೆ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ.
ಹ್ಞೂ
ಈ ಓಪನಿಂಗ್ ಹೇಗೆ ಕಾಣಿಸ್ತಾ ಇದೆ ನಿಮಗೆ?
ಸರ್, ಓಪನಿಂಗು ಚೆನ್ನಾಗಿ ಕಾಣ್ತಾ ಇದೆ ನಮಗೆ. ಈಗ ಏನು ಅಂದರೆ ಚಿತ್ರರಂಗದಲ್ಲಿ ಯಾವ ರೀತಿ ಯಾವ ರೀತಿ ಸ್ಟಾರ್ ಕ್ಯಾಸ್ಟ್ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ನಮ್ಗೆ ಈಗೀಗ ಗೊತ್ತಾಗ್ತಾಯಿದೆ. ಅದು ಮುಂದಿನ ದಿವಸಗಳಲ್ಲಿ ಸಿನಿಮಾ ರಂಗದಲ್ಲಿ ನಾನು ಒಂದು ಒಂದು ಒಳ್ಳೆ ಸಿನಿಮಾಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಕನಸು ಹೊತ್ಕೊಂಡಿದ್ದೀನಿ. ಅದು ಹಂಡ್ರೆಡ್ ಪರ್ಸೆಂಟು ನಾನು ಅದನ್ನು ತೆರೆಗೆ ತರ್ತೀನಿ.
ಎರಡು ಪಾತ್ರಗಳು ತುಂಬ ಚೆನ್ನಾಗಿ ಬಂದಿದೆ, ಪ್ರಮೋದ್ ಆಗಲಿ ಪೃಥ್ವಿ ಆಗಲಿ. ಅದರಲ್ಲೂ ಕೂಡ ಪೃಥ್ವಿಯವರ ಎಪಿಸೋಡ್ಸ್ ಇದೆಲ್ಲ ಸೆಕೆಂಡ್ ಹಾಫಲ್ಲಿ ಬರುತ್ತೆ. ಸೊ ಇನ್ನೂ ಸೆಪ್ರೇಟ್ ಸಿನಿಮಾ ಮಾಡಬೇಕು ಆರು ಮಟ್ಟಿಗೆ ಕಾಡ ಇದೆ ಆ ಸಿನಿಮಾದ ಕ್ಲೈಮ್ಯಾಕ್ಸ್, ಒಂದಷ್ಟು ವಿಚಾರಗಳು ಎಮೋಷನಲ್.
ಈಗ ಜನ ಇದನ್ನು ಹೆಂಗೆ ತೊಗೊಂಡೋಗ್ತಾರೋ ಸೆಕೆಂಡ್ಗೆ ಅವ್ರಿಗೆ ಬಿಟ್ಬಿಡ್ತೀವಿ.
ಹೌದು,
ಚೆನ್ನಾಗಿ ಸಿನಿಮಾನ ಸಕ್ಸಸ್ ಮಾಡಿದ್ರೆ ಸೆಕೆಂಡು ನಾವು ತಿರ್ಗಾ ಮಾಡ್ತೀವಿ ಬೇರೆ.
ಟೈಟ್ಲಿಗೆ ತಕ್ಕಂಗೆ ರೀಚ್ ಆಗಿದೆ ಅಂತ ಅನ್ಸುತ್ತೆ bhuvanam gaganam ಅಂತ ಅಂದ್ಬಿಟ್ಟು ಎರಡಕ್ಕೂ ತುಂಬ ಅದೇ.
ಸರ್, ಆದರೂ bhuvanam gaganam ಒಳಗಡೆ ಅಷ್ಟು ಪ್ರೀತಿ ಇದೆ.
ಹೌದು.
ಭೂಮಿಗೆ ಆಕಾಶಕ್ಕೆ ಮಧ್ಯೆ ಏನೇನು ನಡೆಯುತ್ತೋ ನಮ್ಮ ಸಿನಿಮಾದಲ್ಲೂ ಅದೆಲ್ಲ ಇದೆ. ಅದನ್ನು ಮೇಲಕ್ಕೆತ್ತೋ ಜನಗಳ ಕೈಯಲ್ಲಿದೆ ಅಷ್ಟೇ.
ರೌಂಡಿಂಗು ಪ್ಲ್ಯಾನ್ಸ್ ಏನಿದೆ ಸರ್?
ರೌಂಡ್ಸಿಂಗ್ ಎಲ್ಲ ಕಡೆ ಹೋಗ್ತಾಯಿದ್ದೀವಿ ಈಗ. ನವರಂಗ್ ಹೋಗ್ತೀವಿ, ಮತ್ತು ವೀರೇಶ್ಗೆ ಹೋಗ್ತೀವಿ, ಎಲ್ಲ ಕಡೆಯೂ ಹೋಗ್ತಾಯಿದ್ವಿ. ಮತ್ತು ಎಲ್ಲ ಈ ಕಡೆ ಬನ್ನೇರುಘಟ್ಟ ಫುಲ್ಲು ಹೌಸ್ಫುಲ್ ಆಗಿದೆ. ಮಲ್ಟಿಪ್ಲೆಕ್ಸು ಒಂದು ಎರಡು ಮೂರು ಥಿಯೇಟ್ರಲ್ಲಿ ಫುಲ್ ಟು ಸೋಲ್ಡ್ ಔಟ್ ಆಗಿದೆ. ಇನ್ನೆಲ್ಲ ಇದರಲ್ಲಿ thirty percent forty percent book ಆಗಿದೆ ಆಲ್ರೆಡಿ. ಈಗ ನಾಳೆ ಇದನ್ನು ಈಗ ಏನು ನೋಡಿರ್ತಾರೋ ಜನ, ಆ ಜನ ಹೋಗಿ ಆಚೆ ಈ ಸಿನಿಮಾ ಈ ರೀತಿ ಇದೆ ಅಂಥೇಳಿ ಮೌತ್ ಟು ಮೌತ್ ಟಾಕ್ ಆದಾಗ ಈ ಸಿನಿಮಾ ನಮಗೆ ನೆಕ್ಸ್ಟ್ ನಾಳೆ ನಾಳಿದ್ದು ಫುಲ್ಲು ಆಗುತ್ತನ್ನೋ ನಂಬಿಕೆ ನನಗಿದೆ.
ಮೊನ್ನೆ ಸೆಲೆಬ್ರಿಟಿ ಶೋ ಆಯಿತು, ಇಂಡಸ್ಟ್ರಿಯಲ್ಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ನಿಮಗೆ.
ಹ್ಞೂ
ಡೈರೆಕ್ಟ್ ರೆಸ್ಪಾನ್ಸ್ ಹೇಗೆ ಬಂತು ನಿಮಗೆ?
ಸರ್, ಅಲ್ಲಿ ಬಂದಿದ್ದು ಇಂಡಸ್ಟ್ರಿಯರು ಎಲ್ಲ ಹೇಳಿದ್ದು ಒಂದೇ, ಸಿನಿಮಾ ಸೂಪರಾಗಿ ಮಾಡಿದ್ದೀರ, ಒಳ್ಳೆ ಮೇಕಿಂಗು, ಒಳ್ಳೆ ಖರ್ಚು ಮಾಡಿದ್ದೀರ, ಮತ್ತು ಆ ಅಷ್ಟು ಚೆನ್ನಾಗಿ ಪ್ರಮೋದು ಮತ್ತು ಪೃಥ್ವಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಕಥೆನೂ ಅಷ್ಟೇ ಚೆನ್ನಾಗಿದೆ. ಲಾಸ್ಟ್ ಲಾಸ್ಟ್ಗೆ ಕಣ್ಣಲ್ಲಿ ನಮಗೆ ನೀರು ಬಂತು ಅಂತೇಳ್ಬಿಟ್ಟು ಎಲ್ಲರೂ ಹೇಳಿರೋದು. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ವ, ಪ್ರತಿ ಸಲನೂ ಹೇಳ್ತಾ ಇದ್ದೀನಿ, ಥಿಯೇಟ್ರ್ ಒಳಗಡೆ ಬಂದವರು ಟೆನ್ ಪರ್ಸೆಂಟ್ ಮೆಂಬರ್ಸ್ ಏ ಈ ಸಿನಿಮಾ ಚೆನ್ನಾಗಿಲ್ಲ ಅಂತೇಳಿದರೆ ನಾನು ಅವ್ರು ಯಾವ ರೀತಿ ಅವರು ದುಡ್ಡಾಗಲಿ ಮತ್ತೊಂದು ಏನು ಬೇಕಾದರೂ ನಾನು ಇದು ಮಾಡೋಕ್ಕೆ ಸರಿ. ಥಿಯೇಟ್ರಿಗೆ ಜನ ಬರಬೇಕಷ್ಟೆ. ಇವತ್ತು ನಾಳೆ ಥಿಯೇಟ್ರಿಗೆ ಜನ ಬರಬೇಕು. ಜನ ಬಂದು ನೋಡಿ ಅದನ್ನು ಪ ನೆಕ್ಸ್ಟು ರಿಯಾಕ್ಷನ್ ಆಮೇಲೆ ಮಾಡೋ ಮಾಡೋದು ಚೆನ್ನಾಗಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.